ಸಿ ಸೋಲಿನ ಅದು ಇದಕ್ಕೆ ಪರಾಮರ್ಶೆ ಮಾಡೋಕ್ಕೆ ಸಮಿತಿ ರಚನೆ ಮಾಡ್ತಾ ಮಾಡಿ ಅಂತ ನಿರ್ಧಾರ ಮಾಡಿದೆ ಸರ್. ಸೊ ಏನು ಚರ್ಚೆ ಆಯ್ತಾ ಸರ್ ಅದು?
ಇಲ್ಲ, ಹೇಳಿದ್ದಾರೆ ನಮಗೆ. ಜನರಲ್ ಸೆಕ್ರೆಟರಿ ರಾಹುಲ್ ಗಾಂಧಿ ಅವರು ಬಂದಾಗ ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾವು ಮೀಟಿಂಗ್ ಕರೀತಾ ಇದ್ದೀವಿ, ನಾವು ಮೀಟಿಂಗ್ ಕರೆದು ಮಾತಾಡ್ತಾ ಇದ್ದೀವಿ. ಇವತ್ತು ಬೆಂಗಳೂರು ಸಿಟಿದು ಮಾತಾಡ್ತೀವಿ, ಬೇರೆ ಬೇರೆ ಎಲ್ಲ ಒಂದು ಡೇಟ್ ಎಲ್ಲ ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡ್ಬಿಟ್ಟೆಲ್ಲ ಪರಿಶೀಲನೆ ಮಾಡಲೇಬೇಕು ನಾವು. ಏಕೆಂದರೆ ನಾವು ವಿಮರ್ಶೆ ಮಾಡ್ಕೊಳ್ಬೇಕು, ಎಲ್ಲಿ ತಪ್ಪಾಗಿದೆ, ಏನಾಗಿದೆ, ಯಾಕೆ ಕೆಲವು ಕಡೆ ಹೆಚ್ಚು ಕಮ್ಮಿ ಆಗಿದೆ, ಇವೆಲ್ಲ ಕೂಡ ನೋಡಬೇಕು ಭಾಳ.
ಅದು ಸ್ವಲ್ಪ
ಬಟ್ ಯಾರೂ ಮೀಡಿಯಾಗೆ ಮಾತಾಡಬಾರ್ದು ಅಂತ ನಾನು ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಿದ್ದೆ. ಮೀಡಿಯಲ್ಲಿ ಮಾತಾಡೋದಲ್ಲ, it is fact finding. ಅದನ್ನು ಎಲ್ಲೆಲ್ಲಿ ಏನಾಗಿದೆ ಅಂತ ಅದನ್ನು ಅದಕ್ಕೊಂದು ಮುಂದಕ್ಕೆ ಪರಿಹಾರ ಹುಡ್ಕುವಂಥ ಕೆಲಸ. ನಮಗೊಂದು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ. ಸೊ ಎಚ್ಚರಿಕೆ ನಾವು ಮುಂದಕ್ಕಿರಬೇಕು. ಇದು ಅಟ್ಲೀಸ್ಟ್ ಈಗಾರು ಕೂಡ ನಮಗೆ ಅರಿವಾಗಬೇಕು, ಎಲ್ಲೆಲ್ಲಿ ಏನೇನು ತಪ್ಪಾಗಿದೆ ಅಂತೇಳಿ ಸರಿ ಮಾಡ್ಕೊಳ್ತೀವಿ.
ಸರ್, ಕೆಲ ಸಚಿವರು ಬಂದು ಕೆಲ ಸಚಿವರು ಬಂದು ತಮಗೆ ದೂರು ಕೊಟ್ಟಿದ್ದಾರೆ ಸರ್.
ಎ I C C ಅಧ್ಯಕ್ಷರು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಸರ್ಕಾರ ಇದ್ದಾಗಲೂ ಕೂಡ.
ನ್ಯಾಚುರಲ್ ರೀ. ನೋಡ್ರಿ, ನಾವು ಹದಿನಾಲ್ಕು ಹದಿನೈದು ಸೀಟ್ ಬಂದೇ ಬರ್ತೀವಿ ಅಂತ ನಮಗೆ ವಿಶ್ವಾಸ ಇತ್ತು. ಅದರಲ್ಲಿ ನಾವು ಫೇಲ್ ಆಗಿದ್ದೀವಿ, ಅದೇನು ಇಲ್ಲ ಅಂತ ಹೇಳೋದಿಲ್ಲ. ಜನ ಏನು ತೀರ್ಪು ಕೊಟ್ಟಿದ್ದಾರೆ ಅದಕ್ಕೆ. ಇನ್ನು ಕೆಲವ್ರಿಗೆಲ್ಲ ಸ್ವಂತ ಸ್ವಂತ ಊರುಗಳಲ್ಲೇ, ಲೀಡರ್ಗಳ ಊರುಗಳಲ್ಲೇ ಸ್ವಲ್ಪ, ಈಗ ನನ್ನ ಕ್ಷೇತ್ರದಲ್ಲೇ ಕೆಲವು ಲೀಡರ್ಗಳ ಊರುಗಳಲ್ಲಿ ಓಟ್ಗಳು ಬಂದಿಲ್ಲ. ಸೊ ನಾನು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀನಿ, ಯಾಕೆ ಹಿಂಗಾಗಿದೆ, ಏನಾಗಿದೆ. ಬೇಕಾದಷ್ಟು ಇಂಡಿವಿಜುವಲ್ ಕಾಸ್ಗಳಿರ್ಬೇಕು. ಬಟ್ ಸೋಲು ಸೋಲೆ, ಓಟ್ ಕಡಿಮೆ ಆಗಿರೋದು ಒಪ್ಕೊಳ್ಳೇಬೇಕಲ್ಲ. ಜನ ಏನು ತೀರ್ಮಾನ ಕೊಡ್ತಾರೆ, ಏನು ಯಾವುದೋ ಒಂದು ಸೊಬು ಬೆಳೆದ್ರೆ ಯಾರು ಏನು ಕೇಳಲ್ಲ. To set it right.
Sir, ಕೆಲ ಸಚಿವರು ಬಂದು ದೂರು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿ ನಿಜಾನ ಸರ್?
ಏನು
ಕೆಲವು ಅದೇ ಸೋಲಿಗೆ ನಮ್ಮ ನಮ್ಮ ಶಾಸಕರು ಸಪೋರ್ಟ್ ಕೊಟ್ಟಿಲ್ಲ, ಬೇರೆ ಬೇರೆ ಕಾರಣಗಳಿಗೋಸ್ಕರ.
ಅವೆಲ್ಲ ನನಗೆ ಯಾರು ಬಂದು ಕೊಟ್ಟೂ ಇಲ್ಲ, ಯಾರ ಮೇಲೆ ಕೊಟ್ಟರು ಏನು ಸುಖ ಇಲ್ಲ, ಅವೆಲ್ಲ ಏನು ಪ್ರಯೋಜನ ಆಗುವುದಿಲ್ಲ. ನಾವು ನಾವು ನಮ್ಮ ನಮ್ಮ ಏರಿಯಾ ಯಾರು ಜವಾಬ್ದಾರಿ ತೊಗೊಂಡಿರ್ತಾರೆ ಅವರೇ ಅದಕ್ಕೆ ಉತ್ತರ ಕೊಡಬೇಕು. ಕಾರ್ಯಕರ್ತರ ಹತ್ರ ಮಾತಾಡಬೇಕು, ಏನು ತಪ್ಪಾಗಿದೆ, ಅದಕ್ಕೆ ಏನು ಸೊಲ್ಯೂಷನ್ ಅಂತ. ಅದಕ್ಕೆ they have to come out with a detail report.
sir, ಶಾಸಕ ಬಸವರಾಜ್ ಶಿವಗಂಗಾ ಅವರು ಹೇಳ್ತಿದ್ದಾರೆ, ಯಾರ್ಯಾರು ಲೀಡ್ ಕೊಡಿಸಿಲ್ಲ ಹದಿನೆಂಟು ಸಚಿವರು ಅವ್ರದ್ದೆಲ್ಲ ರಾಜೀನಾಮೆ ಪಡೀಲಿ ಹೈಕಮಾಂಡ್ ಅವರು ಅಂತ.
ಯಾವ ಎಮ್ ಎಲ್ ಎಗಳು ಸುಮ್ಮನೆ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿದ್ರೆ ಭಾಳ ಒಳ್ಳೇದು.
ಸರ್, ಈಗ ನಿನ್ನೆ ಕೇಂದ್ರ.